Hello friends, welcome to our channel ಜ್ಞಾನ ದ್ವಾರ. Karnataka University Dharwad B A fifth Sem sociology D S C C eleven. ಸಂಶೋಧನೆ ನಡೆಸಲು ಅನುಸರಿಸಬೇಕಾದ ಕ್ರಮಗಳು. ಮೊದಲನೇದಾಗಿ ಪೀಠಿಕೆ. ಭೌತ ವಿಜ್ಞಾನಗಳ ಕ್ಷೇತ್ರದಲ್ಲಿ ನಡೆಸುವಂತಹ ವೈಜ್ಞಾನಿಕ ಸಂಶೋಧನೆಗಳಷ್ಟು ನಿಖರವಾಗಿ ಹಾಗೂ ನಿರ್ದಿಷ್ಟವಾಗಿ ಸಾಮಾಜಿಕ ಸಂಶೋಧನೆಯನ್ನು ನಡೆಸಲಾಗದೆಂಬುದನ್ನು ಸಾರ್ವತ್ರಿಕವಾಗಿ ಒಪ್ಪಿಕೊಳ್ಳಲಾಗಿದೆ. ಆದಾಗ್ಯೂ ಸಾಮಾಜಿಕ ಸಂಶೋಧನೆಯನ್ನು ಸಾಧ್ಯವಾದಷ್ಟು ವ್ಯವಸ್ಥಿತವಾಗಿ, ಕ್ರಮಬದ್ಧವಾಗಿ ಹಾಗೂ ವೈಜ್ಞಾನಿಕವಾಗಿ ನಡೆಸುವ ಪ್ರಯತ್ನ ಸಾಗಿದೆ. ಸಾಮಾಜಿಕ ಸಂಶೋಧನೆಯು ಬಹಳ ಕ್ರಮಬದ್ಧವಾಗಿರಬೇಕಾದರೆ ಅದನ್ನು ಕೆಲವು ಪ್ರಮುಖ ಹಂತಗಳಲ್ಲಿ ನಡೆಸುವುದು ಅನಿವಾರ್ಯವಾಗುವುದು. ಇಂತಹ ಹಂತಗಳ ಸೂಕ್ಷ್ಮ ಪರಿಚಯ ಈ ಕೆಳಗಿನಂತಿದೆ. ಒಂದನೇದಾಗಿ ಸಂಶೋಧನಾ ವಿಷಯದ ಆಯ್ಕೆ. ಸಂಶೋಧನೆಯು ಶೂನ್ಯದಿಂದ ಹುಟ್ಟಿ ಬರುವುದಿಲ್ಲ. ಅದರ ಹಿನ್ನೆಲೆಯಲ್ಲಿ ಯಾವುದಾದರೊಂದು ಗಹನವಾದ ಅಥವಾ ಕುತೂಹಲಕರವಾದ ವಿಷಯವಿದ್ದೇ ಇರುತ್ತದೆ. ಯಾವ ನಿಶ್ಚಿತ ವಿಷಯ ಅಥವಾ ಸಮಸ್ಯೆಯ ಕುರಿತಾಗಿ ಪೂರ್ಣವಾದ ಮಾಹಿತಿ ಇರುವುದಿಲ್ಲವೋ ಅಥವಾ ಆ ವಿಷಯದ ಕುರಿತಾಗಿ ನಮ್ಮಲ್ಲಿ ಸ್ಪಷ್ಟವಾದ ಕಲ್ಪನೆ ಮೂಡುವುದಿಲ್ಲವೋ ಅಂತಹ ವಿಷಯ ಯಾವುದೆಂದು ಕಂಡುಕೊಂಡು ಅದಕ್ಕೆ ಸಂಬಂಧಿಸಿದ ನಮ್ಮ ಜ್ಞಾನದಲ್ಲಿನ ಬಿರುಕು ಅಥವಾ ಕೊರತೆ ಯಾವುದೆಂದು ಹುಡುಕಿ ಅದನ್ನು ಸರಿಪಡಿಸುವುದು ಸಂಶೋಧನೆಯ ಉದ್ದೇಶವಾಗಿರುತ್ತದೆ. ಎರಡನೇದಾಗಿ ಸಂಶೋಧನಾ ವಿಷಯಕ್ಕೆ ಸಂಬಂಧಿಸಿದ ಸಾಹಿತ್ಯಾಧ್ಯಯನ. ಸಂಶೋಧನಾ ವಿಷಯವನ್ನು ಆಯ್ಕೆ ಮಾಡಿಕೊಂಡ ನಂತರ ಸಂಶೋಧಕನು ಅದಕ್ಕೆ ಸಂಬಂಧಿಸಿದ ಇತ್ತೀಚಿನವರೆಗಿನ ಸಾಹಿತ್ಯವನ್ನು ಅರಿತುಕೊಳ್ಳಲು ಯತ್ನಿಸುತ್ತಾನೆ. ತನ್ನ ಆಯ್ಕೆಯ ವಿಷಯದ ಮೇಲೆ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಬೆಳಕು ಚೆಲ್ಲುವಂತಹ ಅನೇಕ ಗ್ರಂಥಗಳು, ದಾಖಲೆಗಳು, ದಸ್ತಾವೇಜುಗಳು, ಕಡತಗಳು, ವಿಶ್ವಕೋಶಗಳು, ನಿಘಂಟುಗಳು, ನಿಯತಕಾಲಿಕೆಗಳು ಮತ್ತಿತರ ಸಂಬಂಧಪಟ್ಟ ಸಾಹಿತ್ಯದ ಪೂರ್ಣ ಅರಿವನ್ನು ಪಡೆಯಲು ಸಂಶೋಧಕನು ಬಹಳ ತಾಳ್ಮೆಯಿಂದ ಹಾಗೂ ಆಸಕ್ತಿ ಶ್ರದ್ಧೆಯಿಂದ ಅಧ್ಯಯನ ಮಾಡುವನು. ಈ ಪ್ರಾಥಮಿಕ ಅಧ್ಯಯನವನ್ನು ಸಂಶೋಧಕನಿಗೆ ಪ್ರಾಕ್ ಕಲ್ಪನೆಯನ್ನು, ಆಧಾರ ಕಲ್ಪನೆಯನ್ನು ರಚಿಸಲು, ಸಂಶೋಧನಾ ತಂತ್ರಗಳನ್ನು ತಯಾರಿಸಿಕೊಳ್ಳಲು ಹಾಗೂ ಬಳಸಿಕೊಳ್ಳಲು ಮತ್ತು ಕ್ಷೇತ್ರ ಕಾರ್ಯಗಳನ್ನು ಹೇಗೆ ನಡೆಸಬೇಕೆಂದು ನಿರ್ಧರಿಸಲು ಬಹಳ ಸಹಾಯಕವಾದುದು. ಜೊತೆಗೆ ತಾನು ಸಂಶೋಧನೆ ಮಾಡಹೊರಟಿರುವ ಕ್ಷೇತ್ರದಲ್ಲಿ ಈಗಾಗಲೇ ಸಂಶೋಧನಾ ಕಾರ್ಯ ನಡೆಸಲಾಗಿದೆಯೇ ಎಂಬ ಬಗ್ಗೆಯೂ ಮಾಹಿತಿ ಸಂಗ್ರಹಿಸುವುದು ಇದರಿಂದ ಸಾಧನವಾಗುವುದು.
ಮೂರನೇದಾಗಿ ಪ್ರಾಕ್ಕಲ್ಪನೆ ಅಥವಾ ಆಧಾರ ಕಲ್ಪನೆಯ ರಚನೆ. ಸಂಶೋಧನಾ ವಿಷಯದ ಆಯ್ಕೆಯಾದ ಮೇಲೆ ಸಂಶೋಧಕನು ತನ್ನ ಸಂಶೋಧನೆಯು ಯಾವ ದಿಕ್ಕಿನಲ್ಲಿ ಸಾಗಬೇಕೆಂಬುದನ್ನು ನಿರ್ಧರಿಸಲು ಸಹಾಯಕವಾಗುವಂತಹ ಪ್ರಾಕ್ಕಲ್ಪನೆಯನ್ನು ಅಥವಾ ಆಧಾರ ಕಲ್ಪನೆಯನ್ನು ರಚಿಸುತ್ತಾನೆ. ಒಂದು ವಿಷಯವನ್ನು ವಿಚಾರ ಮಾಡುವಲ್ಲಿ ಅದರ ತಥ್ಯಾಂಶದ ನಿಷ್ಕರ್ಷೆ ಇಲ್ಲದಿರುವುದರಿಂದ ಆ ತಥ್ಯಾಂಶವು ಹೀಗಿರಬಹುದೆಂದು ಊಹಿಸಿ ಮಾಡಿದ ಅಥವಾ ವಿಚಾರ ಮಾಡಲು ಆಧಾರವಾಗಿಟ್ಟುಕೊಂಡ ಒಂದು ಊಹೆ ಅಥವಾ ಕಲ್ಪನೆಯೇ ಪ್ರಾಕ್ಕಲ್ಪನೆ. ಇದು ತಾತ್ಕಾಲಿಕವಾಗಿ ಒಪ್ಪಿಕೊಂಡ ಹಾಗೂ ಅತಿ ಎಚ್ಚರಿಕೆಯಿಂದ ಸಿದ್ಧಪಡಿಸಿದ ಹೇಳಿಕೆಯಂತಿದ್ದು ಮಾಹಿತಿಯ ಆಧಾರದ ಮೇಲೆ ಪರೀಕ್ಷೆಗೊಳಪಡುವುದು. ಆಧಾರಿತ ಮಾಹಿತಿಯ ನೆಲೆಯಲ್ಲಿ ಪ್ರಾಕ್ಕಲ್ಪನೆಯು ಪೂರ್ಣವಾಗಿ ಪುರಸ್ಕರಿಸಲ್ಪಟ್ಟು ದೃಢಗೊಳ್ಳಬಹುದು ಅಥವಾ ಪೂರ್ಣವಾಗಿ ನಿರಾಧಾರವಾದುದೆಂದು ತಿರಸ್ಕರಿಸಲ್ಪಡಬಹುದು ಅಥವಾ ಕೆಲವು ಮಹತ್ವದ ಮಾರ್ಪಾಡುಗಳಿಗೆ ಒಳಪಡಬಹುದು. ನಾಲ್ಕನೇದಾಗಿ ಸಂಶೋಧನಾ ವಿನ್ಯಾಸದ ರಚನೆ. ಸಂಶೋಧನಾ ವಿನ್ಯಾಸವೆಂಬುದು ಸಂಶೋಧನಾ ಅಧ್ಯಯನವನ್ನು ಕೈಗೊಳ್ಳುವ ಸಂದರ್ಭದಲ್ಲಿ ಸಂಶೋಧಕನು ಮಾಡಿಕೊಳ್ಳುವ ಅತ್ಯವಶ್ಯಕವಾದ ತಯಾರಿಗಳಲ್ಲೊಂದು. ಕಟ್ಟಡವನ್ನು ನಿರ್ಮಿಸಲು ತೊಡಗುವ ಮೊದಲು ಶಿಲ್ಪಿಯೊಬ್ಬ ಅದರ ಅಳತೆ, ವಿಸ್ತಾರ, ಉಪಯೋಗಿಸಬೇಕಾದ ಸಲಕರಣೆ ಹಾಗೂ ಸಾಮಗ್ರಿಗಳು, ಕಟ್ಟಡಕ್ಕೆ ತಗಲುವ ವೆಚ್ಚ ಮುಂತಾದ ಅಂಶಗಳ ಬಗ್ಗೆ ಒಂದು ಯೋಜನೆಯನ್ನು ರಚಿಸಿಕೊಂಡು ಕಟ್ಟಡ ನಿರ್ಮಾಣ ಕಾರ್ಯವನ್ನು ಪ್ರಾರಂಭ ಮಾಡುವುದು ಸಾಮಾನ್ಯ. ಅಂತೆಯೇ ಸಂಶೋಧಕನು ತನ್ನ ಸಂಶೋಧನೆಗಾಗಿ ಆಯ್ಕೆ ಮಾಡಿಕೊಂಡಿರುವ ಕ್ಷೇತ್ರ ಮತ್ತು ಆ ಕ್ಷೇತ್ರದಿಂದ ಆರಿಸಲ್ಪಡಬೇಕಾದ ನಮೂನೆ, ಮಾಹಿತಿ ಸಂಗ್ರಹಣೆಗಾಗಿ ಬಳಸಲಾಗುವ ಉಪಕರಣಗಳು, ಸಂಶೋಧನೆಗಾಗಿ ತಗಲುವ ವೆಚ್ಚ ಇವೇ ಮೊದಲಾದ ವಿಷಯಗಳ ಬಗ್ಗೆ ಒಂದು ಸ್ಪಷ್ಟವಾದ ಚಿತ್ರವನ್ನು ಹೊಂದಿ ಸಂಶೋಧನಾ ಕಾರ್ಯವನ್ನು ಪ್ರಾರಂಭಿಸಿದರೆ ಆತನ ಕೆಲಸವು ಸುಗಮವಾಗುತ್ತದೆ. ಈ ಕಾರ್ಯವನ್ನೇ ಸಂಶೋಧನಾ ವಿನ್ಯಾಸದ ರಚನೆಯ ಕಾರ್ಯವೆನ್ನಬಹುದು. ಐದನೇದಾಗಿ ಮಾದರಿಯ ಅಥವಾ ನಮೂನೆಯ ಆಯ್ಕೆ. ಸಾಮಾಜಿಕ ಸಂಶೋಧನೆಯ ಸಾಫಲ್ಯವು ಸೂಕ್ತವಾದ ಮಾದರಿಯ ಅಥವಾ ನಮೂನೆಯ ಆಯ್ಕೆಯನ್ನು ಹೊಂದಿಕೊಂಡಿರುತ್ತದೆ. ಒಂದು ದೊಡ್ಡ ವಸ್ತುವಿನ ಸಣ್ಣ ಪ್ರತಿರೂಪವನ್ನು ನಮೂನೆ ಎಂದೆನ್ನಬಹುದು. ಉತ್ತಮವಾದ ಹಾಗೂ ಪ್ರಾತಿನಿಧಿಕ ಸ್ವರೂಪದ ನಮೂನೆಯೊಂದನ್ನು ಆಯ್ಕೆ ಮಾಡುವುದರಿಂದ ಸಂಶೋಧಕನಿಗೆ ತನ್ನ ಸಂಶೋಧನಾ ಕ್ಷೇತ್ರದ ಬಗ್ಗೆ ಸ್ಪಷ್ಟವಾದ ಕಲ್ಪನೆ ಮೂಡುವುದು. ನಮೂನೆಯನ್ನು ಆಯ್ಕೆ ಮಾಡುವಾಗ ಕ್ಷೇತ್ರದ ಒಟ್ಟು ಜನಸಂಖ್ಯೆ ಮತ್ತು ಜನಸಂಖ್ಯೆಯ ಹಂಚಿಕೆ ಎಂಬ ಎರಡು ಅಂಶಗಳನ್ನು ಸಂಶೋಧಕನು ಗಮನಕ್ಕೆ ತಂದುಕೊಳ್ಳಬೇಕಾಗುವುದು. ಉದಾಹರಣೆಗೆ, ದಕ್ಷಿಣ ಕನ್ನಡ ಜಿಲ್ಲೆಯ ಪರಿಶಿಷ್ಟ ಜಾತಿಗಳ ಶೈಕ್ಷಣಿಕ ಸ್ಥಿತಿ ಎಂಬುದು ಸಂಶೋಧನೆಯ ವಿಷಯವಾದರೆ, ಈ ಜಿಲ್ಲೆಯಲ್ಲಿನ ಪರಿಶಿಷ್ಟ ಜಾತಿಗಳ ಸದಸ್ಯರನ್ನು ಪ್ರತಿನಿಧಿಸುವ ನಮೂನೆಯೊಂದನ್ನು ತಯಾರಿಸಿ ಈ ನಮೂನೆಯು ಒಳಗೊಂಡಿರುವ ಜನರನ್ನೇ ಆಧಾರವನ್ನಾಗಿಟ್ಟುಕೊಂಡು ಸಂಶೋಧಕನು ಅವರ ಶೈಕ್ಷಣಿಕ ಸ್ಥಿತಿಗತಿಗಳ ಕುರಿತಾಗಿ ಮಾಹಿತಿ ಸಂಗ್ರಹಿಸಿ ಅಧ್ಯಯನ ನಡೆಸುತ್ತಾನೆ. ಆರನೇದಾಗಿ ದತ್ತಾಂಶಗಳ ಅಥವಾ ಮಾಹಿತಿಯ ಸಂಗ್ರಹಣೆ. ಸಂಶೋಧನಾ ವಿಷಯದ ಕುರಿತಾಗಿ ವಿವಿಧ ಮೂಲಗಳಿಂದ ಮಾಹಿತಿಯನ್ನು ಕಲೆಹಾಕುವ ಕ್ರಮವೇ ಮಾಹಿತಿ ಅಥವಾ ದತ್ತಾಂಶ ಸಂಗ್ರಹಣೆ. ಮಾಹಿತಿ ಸಂಗ್ರಹಣೆಯು ಅಸಮರ್ಪಕವಾದಲ್ಲಿ ಅಥವಾ ನಂಬಲರ್ಹವಾಗಿಲ್ಲದೇ ಇದ್ದಲ್ಲಿ ಇಡೀ ಸಂಶೋಧನೆಯೇ ದೋಷಪೂರಿತವಾಗುವುದು. ಸಾಮಾಜಿಕ ಪರಿಸರ ಹಾಗೂ ಪರಿಸ್ಥಿತಿಗಳು ಬಹಳ ತ್ವರಿತಗತಿಯಿಂದ ಬದಲಾವಣೆಗೊಳ್ಳುವುದರಿಂದ ಮಾಹಿತಿ ಸಂಗ್ರಹಣೆಯಲ್ಲಿ ಮತ್ತು ಅದಕ್ಕಾಗಿ ಬಳಸುವ ಸಾಧನಗಳ ಇತಿಮಿತಿಗಳ ಕುರಿತು ಬಹಳ ಜಾಗರೂಕತೆಯನ್ನು ವಹಿಸಬೇಕಾಗುವುದು. ಮಾಹಿತಿಗಳ ಎರಡು ಪ್ರಕಾರಗಳು. ಅ. ಆನುಷಂಗಿಕ ಮಾಹಿತಿ. ಸಂಶೋಧನಾ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ಹಾಗೂ ಖಾಸಗಿ ಸಂಸ್ಥೆಗಳಲ್ಲಿ ದೊರೆಯುವ ಗ್ರಂಥಗಳು, ನಿಯತಕಾಲಿಕೆಗಳು, ದಾಖಲೆಗಳು, ವ್ಯಕ್ತಿಗತ ಜೀವನಕ್ಕೆ ಸಂಬಂಧಿಸಿದ ಕಾಗದಪತ್ರಗಳು, ದಿನಚರಿಗಳು, ಜೀವನ ಚರಿತ್ರೆಗಳು, ಅಪ್ರಕಟಿತ ಪ್ರಬಂಧಗಳು, ಪುಸ್ತಕಗಳು ಮತ್ತಿತರ ಮೂಲಗಳಿಂದ ಲಭ್ಯವಾಗುವ ಮಾಹಿತಿಗಳನ್ನು ಆನುಷಂಗಿಕ ಮಾಹಿತಿ ಎನ್ನಲಾಗುವುದು. ಆ. ಪ್ರಾಥಮಿಕ ಮಾಹಿತಿ. ಸಂಶೋಧಕನು ತಾನು ಆಯ್ಕೆ ಮಾಡಿಕೊಂಡಿರುವ ವಿನ್ಯಾಸ ಅನುಗುಣವಾಗಿ ಅವಲೋಕನ, ಪ್ರಶ್ನಾವಳಿ, ಸಂದರ್ಶನ ಮುಂತಾದ ಸಂಶೋಧನಾ ತಂತ್ರಗಳನ್ನು ಬಳಸಿ ತನ್ನ ಅಧ್ಯಯನಕ್ಕಾಗಿ ಸಂಗ್ರಹಿಸುವ ಅವಶ್ಯವಾದ ಮಾಹಿತಿಯನ್ನು ಪ್ರಾಥಮಿಕ ಮಾಹಿತಿ ಎಂದೆನ್ನಬಹುದು. ಏಳನೇದಾಗಿ ದತ್ತಾಂಶಗಳ ಅಥವಾ ಮಾಹಿತಿಯ ವಿಶ್ಲೇಷಣೆ. ಕ್ಷೇತ್ರಾಧ್ಯಯನದಿಂದ ಸಂಗ್ರಹಿಸಿದ ದತ್ತಾಂಶಗಳು ಅಂಕಿ ಅಂಶಗಳ ರಾಶಿಯಂತೆ ಅಥವಾ ಆಕಾರವಿಲ್ಲದ ಮಾಹಿತಿ ಮುದ್ದೆಯಂತೆ ಇರುತ್ತದೆ. ಲಭ್ಯವಿರುವ ಮಾಹಿತಿಯನ್ನು ವಿಂಗಡಿಸಿ, ವರ್ಗೀಕರಿಸಿ ಅದರಲ್ಲೊಂದು ನಿಶ್ಚಿತವಾದ ರೂಪವನ್ನು ಕೊಡುವುದು ಅಗತ್ಯ. ಇಂತಹ ಕಾರ್ಯವನ್ನು ಮಾಹಿತಿಯ ವಿಶ್ಲೇಷಣಾ ಕಾರ್ಯವೆನ್ನಬಹುದು. ಈ ವಿಶ್ಲೇಷಣಾ ಕಾರ್ಯದಲ್ಲಿ ಮೂರು ಹಂತಗಳಿವೆ. ಪರಿಷ್ಕರಣೆ, ಸಾಂಕೇತೀಕರಣ ಮತ್ತು ಸಾರಣೀಕರಣ ಅಥವಾ ಪಟ್ಟಿ ಮಾಡುವಿಕೆ. ಇದೀಗ ನಾವು ಕಂಪ್ಯೂಟರ್ ಯುಗದಲ್ಲಿರುವುದರಿಂದ ಸಾಂಕೇತೀಕರಣದ ಕಾರ್ಯವನ್ನು ಕೈಗೊಂಡ ನಂತರ ಸಾಂಕೇತೀಕರಣಗೊಂಡ ಮಾಹಿತಿಯನ್ನು ಕಂಪ್ಯೂಟರಿನ ಬಳಕೆಗೆ ಅಳವಡಿಕೆಯಾಗುವಂತೆ ಸೂಕ್ತವಾದ ಮಾಧ್ಯಮದಲ್ಲಿ ರೂಪಾಂತರಗೊಳಿಸಬೇಕಾಗುವುದು. ಎಂಟನೇದಾಗಿ ಸಂಶೋಧನಾ ವರದಿಯ ತಯಾರಿಕೆ. ಸಾಮಾಜಿಕ ಸಂಶೋಧನೆಯ ಕಟ್ಟಕಡೆಯ ಹಂತವೇ ವರದಿ ತಯಾರಿಕೆ. ಈ ವರದಿಯಲ್ಲಿ ಸಂಶೋಧನಾ ವಿಷಯದ ಆಯ್ಕೆಯ ಹಿನ್ನೆಲೆ, ಸಂಶೋಧನೆಯ ಉದ್ದೇಶ, ಮಹತ್ವ ಮತ್ತು ಉಪಯುಕ್ತತೆ, ಸಂಶೋಧನೆಯ ಫಲಿತಾಂಶ, ವೈಶಿಷ್ಟ್ಯತೆ, ಅದರಲ್ಲಿ ಬಳಸಲಾಗಿರುವ ನಾನಾ ಬಗೆಯ ಸಂಶೋಧನಾ ತಂತ್ರಗಳು ಇವೇ ಮುಂತಾದವುಗಳ ಬಗ್ಗೆ ಸಂಶೋಧಕನು ವಿವರಣೆಗಳನ್ನು ನೀಡುವನು. ವರದಿಯ ತಯಾರಿಕೆಯಲ್ಲಿಯೂ ಸಂಶೋಧಕನು ಬಹಳ ಎಚ್ಚರಿಕೆ ವಹಿಸಬೇಕಾಗುವುದು. ಸಂಶೋಧನಾ ವರದಿಯು ಸರಳವಾದ ಶೈಲಿಯಲ್ಲಿದ್ದು ಸಾಮಾನ್ಯ ಓದುಗನಿಗೆ ಅರ್ಥವಾಗುವಂತಿರಬೇಕು. ಸಂಶೋಧನೆಗೆ ಸಂಬಂಧಿಸಿದ ಎಲ್ಲ ವಿವರಗಳ ಬಗ್ಗೆ ಅದರಲ್ಲಿ ವಿಶದವಾಗಿ ಪ್ರಸ್ತುತಪಡಿಸಬೇಕಾಗುವುದು. ಸಂಶೋಧನೆಗೆ ಸಂಬಂಧಿಸಿದ ತನ್ನ ಅನುಭವ, ತನಗೆ ಎದುರಾದ ಸಮಸ್ಯೆ, ಸವಾಲುಗಳು, ತಾನು ಅವುಗಳನ್ನು ಎದುರಿಸಿದ ರೀತಿ ಈ ಬಗ್ಗೆಯೂ ಸಂಶೋಧಕನು ತಿಳಿಸಬಹುದು. ಸಂಶೋಧನಾ ಮಾಹಿತಿಯನ್ನು ವರದಿಯ ರೂಪದಲ್ಲಿ ಮುಂದಿಡುವಾಗ ಅದಕ್ಕೆ ಪೂರಕವಾದ ಹಾಗೂ ಅದಕ್ಕೆ ದೃಢೀಕರಿಸುವ ನಿದರ್ಶನಗಳನ್ನು ಔಚಿತ್ಯವರಿತು ಅಳವಡಿಸುವುದು ಸೂಕ್ತ. ಇಂತಹ ವರದಿಯು ಈ ದಿಕ್ಕಿನಲ್ಲಿ ಮುಂದೆ ನಡೆಯಬಹುದಾದ ಅಧ್ಯಯನಗಳಿಗೆ ಹಾಗೂ ಸಂಶೋಧನೆಗಳಿಗೆ ಮಾರ್ಗದರ್ಶಿಯಂತಿರುವುದಾದಲ್ಲಿ ಅದರ ಉದ್ದೇಶ ಸಫಲವಾದಂತೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.